ಭೂಮಿಕಾ ವಿರುದ್ಧ ತಿರುಗಿಬಿದ್ದ ಮಲ್ಲಿ, ಜೇಡಿ ಸಂಚು ಬಯಲಾಗುತ್ತಾ? ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ Amruthadhaare Serialನಲ್ಲಿ ಮಲ್ಲಿ ಪ್ರೇಮ ಪುರಾಣ ಹೊಸ ಕತೆ ಸೃಷ್ಟಿಯಾಗಿದೆ. ಗೌತಮ್ ಹಾಗೂ ಭೂಮಿಕಾ ಒಂದಾಗಿದ್ದು ಆಯ್ತು, ಅವರಿಬ್ಬರು ಖುಷಿಯಾಗಿದ್ದಾರೆ. ಆದ್ರೆ ಮಲ್ಲಿ ಜಯದೇವ ಹೆಣೆದಿರೋ ಬಲೆಯಲ್ಲಿ ತನಗ ಅರಿವಿಲ್ಲದೆ ಸಿಲುಕಿದ್ದಾಳೆ. ಹೇಗಾದ್ರೂ ಮಾಡಿ ಮಲ್ಲಿ ಜೀವನ ಹಾಳು ಮಾಡಬೇಕು ಅಂತ ಜಯದೇವ ಕಾಯ್ತಿದ್ದಾನೆ. ಆದ್ರೆ ಮಲ್ಲಿ ಯಾವುದಕ್ಕೂ ಬಗ್ಗದೇ ಇದ್ದಾಗ ಆಕೆ ವಿರುದ್ಧ ಪ್ರೀತಿ ಅನ್ನೋ ನಾಟಕವಾಡಲು ಸುನಿಯನ್ನ ಹಿಂದೆ ಬಿಟ್ಟಿದ್ದಾನೆ. ಪಾಪ ಜೀವನದಲ್ಲಿ ಮೊದಲೇ ನೊಂದಿರೋ ಮಲ್ಲಿಗೆ ಇದ್ಯಾವುದೂ ತಿಳಿದಿಲ್ಲ. ಆದ್ರೆ ಭೂಮಿಕಾ ಮಾತ್ರ ಸುಮ್ನಿರೋದಿಲ್ಲ. ಭೂಮಿಕಾಗೆ ಮಲ್ಲಿ ಯಾವುದೋ ಹುಡುಗನ ಜೊತೆ ಸುತ್ತಾಡೋ ವಿಚಾರ ಗೊತ್ತಾಗಿದೆ. ಕಾಲೇಜಿಗೆ ಬಂದಿದ್ದಾಗ ಮಲ್ಲಿ ಗೆಳತಿ ಈ ಬಗ್ಗೆ ಹೇಳಿದ್ದಾಳೆ. ಇನ್ನು ಸುನಿ ಜಯದೇವ ಹೇಳಿದಂತೆ ಆಕೆಯನ್ನ ಪ್ರೀತಿಯಲ್ಲಿ ಬೀಳಿಸಿದ್ದಾನೆ. ಇಷ್ಟು ದಿನ ಅಕ್ಕ ಭಾವನೆ ನನಗೆಲ್ಲ ಅಂತಿದ್ದ ಮಲ್ಲಿ ಸುನಿ ಹಿಂದೆ ತಿರುಗುವಂತಾಗಿದೆ. ಆಕೆಯನ್ನ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಟೀ ಮಾಡಿಕೊಟ್ಟಿದ್ದಾನೆ. ಆಗ ಸುನಿ ಮೊಬೈಲ್ಗೆ ಜಯದೇವ್ ಕಾಲ್ ಮಾಡಿದ್ದಾನೆ. ಮೊಬೈಲ್ನಲ್ಲಿ ಬಾಸ್ ಅಂತ ಹೆಸರು ಇದ್ದಿದ್ ನೋಡಿ ಅದು ಯಾರನ್ನೋದು ಮಲ್ಲಿ ಗೊತ್ತಾಗಿಲ್ಲ. ಕಾಲ್ ರಿಸೀವ್ ಮಾಡಿ ಹಲೋ ಅಂತ ಮಲ್ಲಿ ಮಾತನಾಡಿದ್ದು ಇದು ಮಲ್ಲಿ ಎಂದು ಜಯದೇವನಿಗೆ ಗೊತ್ತಾಗಿದೆ. ಇನ್ನು ಜಯದೇವನಿಗೆ ತಾಯಿ ಶಕುಂತಲಾ ನಿನ್ನ ಆಟಿಟ್ಯೂಡ್ ಬದಲಾವಣೆ ಮಾಡ್ಕೊಂತ ಬುದ್ಧಿ ಹೇಳಿದ್ರು ಕೂಡ ಅದನ್ನ ಮಗ ಕೇಳ್ತಿಲ್ಲ. ಕಾಲೇಜಿಗೆ ಬಂದು ಅಕ್ಕ ಭೂಮಿಕಾ ತನ್ನ ಹುಡುಗನ ಬಗ್ಗೆ ವಿಚಾರಿಸಿರೋ ಬಗ್ಗೆ ಮಲ್ಲಿಗೆ ಗೊತ್ತಾಗಿದೆ. ಇದಕ್ಕೆ ಸಿಟ್ಟಾದ ಮಲ್ಲಿ ನೇರ ಮನೆಗೆ ಬಂದು ಭೂಮಿಕಾಳನ್ನ ಪ್ರಶ್ನೆ ಮಾಡಿದ್ದಾರೆ. ಏನು ಕೇಳೋದಿದ್ರೂ ನನಗೆ ಕೇಳಬೇಕಿತ್ತು, ಬೇಹುಗಾರಿಕೆ ಮಾಡುವ ಅಗತ್ಯ ಇರಲಿಲ್ಲ ಅಂತ ತಿರುಗಿ ಬಿದ್ದಿದ್ದಾಳೆ. ಮಲ್ಲಿ ಮಾಡಿದ್ದು ನಿಜಕ್ಕೂ ಸರಿಯಿಲ್ಲ. ಇವತ್ತು ಮಲ್ಲಿ ಬದಲಾಗಿದ್ದಾಳೆ, ಆಕೆಗೆ ಒಂದು ಜೀವನ ಸಿಕ್ಕಿದೆ ಅಂದ್ರೆ ಅದಕ್ಕೆ ಭೂಮಿಕಾ ಕಾರಣ. ಈಗ ತನ್ನ ಜೀವನದಲ್ಲಿ ಹುಡುಗ ಬಂದ ಅಂತ ಕೂಡಲೇ ಭೂಮಿಕಾರನ್ನ ಪ್ರಶ್ನೆ ಮಾಡಬಾರ್ದಿತ್ತು ಅಂತಿದ್ದಾರೆ ಪ್ರೇಕ್ಷಕರು. ಇನ್ನು ಭೂಮಿಕಾ ನೀನು ಮತ್ತೆ ಜೀವನದಲ್ಲಿ ಎಡೋಬಾರ್ದು, ಹಾಗಾಗಿ ವಿಚಾರಣೆ ಮಾಡಿದೆ ಅಂತ ಹೇಳಿದ್ದಾರೆ. ಸುನಿ ಹಿಂದೆ ಜಯದೇವ ಇದ್ದಾನ ಅನ್ನೋದನ್ನ ಭೂಮಿಕಾ ಹೇಗೆ ಪತ್ತೆ ಮಾಡ್ತಾರೆ ಅನ್ನೋದು ಮುಂದಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಇನ್ನು ಮಲ್ಲಿ ಹುಡುಗನ ಜೊತೆ ಹೋಗಿದ್ದ ಬಗ್ಗೆ ಗೌತಮ್ ಹತ್ತಿರ ಭೂಮಿ ಹೇಳಿದ್ದಾಳೆ. ಆದ್ರೆ ಗೌತಮ್ ನೀನು ಸುಮ್ಮನೆ ಟೆನ್ಷನ್ ಮಾಡ್ಕೋತಿದ್ದೀಯಾ ಅಂತ ಹೇಳ್ತಾರೆ. ಆದ್ರೆ ಭೂಮಿಕಾ ಮಾತ್ರ ಇಲ್ಲ, ನಾನು ಆಕೆಯನ್ನ ಗಮನಿಸಿದ್ದೇನೆ, ವಿಚಾರ ಬೇರೆ ಇದೆ, ಆಕೆಯ ಮನಸ್ಸು ಬೇರೆ ಕಡೆ ಡೈವರ್ಟ್ ಆದ್ರೆ ಆಕೆಯ ಗುರಿ ಭವಿಷ್ಯ ಹಾಳಾಗುತ್ತೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಗೌತಮ್ ಕೂಡ ಈ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಸುನಿ ಬಗ್ಗೆ ವಿಚಾರ ಮಾಡ್ತಾರಾ? ಇದರ ಹಿಂದೆ ಜಯದೇವ್ ಇರೋದು ಗೊತ್ತಾಗುತ್ತಾ? ಕಾದ್ ನೋಡ್ಬೇಕಾಗಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.